ಏನ್ ಸಹಾಯ ಆಗಿದೆ?
ನಮ್ಗೆ ಸಹಾಯ ಆಗಿದ್ದು ಸರ್ ಇಂದ ಸರ್. ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗಿತ್ತು ಸರ್.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ.
ಸಂಘದಿಂದ ಸಹಾಯ ಆಗೈತಿ. 20,000 ರೂಪಾಯಿ ಸಹಾಯ ಮಾಡ್ಯಾರ ಸರ್.
ಆರಾಧ್ಯ
ಎಲ್ಲಾರು ತುಂಬ್ಸುನಾಳ ತುಂಬ್ಸುನಾಳ ಅಂತೇಳಿ ಹೇಳಿ ಹೋಗ್ತಾರ ಅಧಿಕಾರಿಗಳು, ಯಾವನು ತುಂಬಿಸ್ತಿದ್ದಿಲ್ಲ.
ಮುಖ್ಯಸ್ಥರಾದಂತ ಹೆಗಡೆಯವರಿಗೆ ನಮ್ಮ ಊರಿಗೆ ಬಂದ್ ಕಡ ಅವರು ಕೂಡ ನಮ್ಮ ಊರ್ ಕೆರೆಯನ್ನು ನೋಡಿದ್ರೆ ಬಹಳ ದೊಡ್ಡ ಅನುಕೂಲ ಆಗುತ್ತು. ನಮಗೂ ಕೂಡ ಒಂದು ಈ ಅವ್ರಿಗೆ ಇಂಥ ನಿಮ್ಮ ಪುಣ್ಯಕ್ಷೇತ್ರದಿಂದ ನಮಗ ಊರಿಗೆ ಅನುಕೂಲ ಆಗೈತೆ ಅಂತ ಹೇಳ್ಕೇಟ ಅವ್ರಿಗೂ ನಾವು ಒಂದು ಮನವಿ ಮಾಡ್ಕೊಂತೀವಿ.
ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ ಏನಿದೆ, ಇದು ಅನೇಕ ರೀತಿಯಾದಂತಹ ತಮ್ಮ ಅಂದ್ರೆ ಸಾಮಾಜಿಕ ಚಟುವಟಿಕೆಗಳಿಂದ ಇವತ್ತು ಹೆಸರುವಾಸಿಯಾಗಿದೆ. ಬಾಗಲಕೋಟೆ ತಾಲೂಕಿನ ನಿರಳಕೇರಿ ಗ್ರಾಮದಲ್ಲಿ ಈ ಒಂದು ಕೆರೆ ಏನಿದೆ, ಈ ಕೆರೆಯ ಅಭಿವೃದ್ಧಿ ಕಾರ್ಯವನ್ನ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ ಕೈಗೊಂಡಿರುವಂಥದ್ದು. ಇವತ್ತು ಈ ಕೆರೆ ನೋಡ್ತಾ ಇದ್ದೀರಿ ನೀವು, ಸಂಪೂರ್ಣವಾಗಿ ಸ್ವಚ್ಛವಾಗಿರುವಂತಹ ಕೆರೆ ಇದು. ಇಲ್ಲಿ ತುಂಬಾ ಕಸಕಡ್ಡಿಗಳಿಂದ ತುಂಬಿತ್ತು, ಹಾಗೆ ಮುಳ್ಳು ಕಂಟಿಗಳಿಂದ ತುಂಬಿರುವಂತಹ ಈ ಕೆರೆಗೆ ಇವತ್ತು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ ಒಂದು ಕಾಯಕಲ್ಪವನ್ನ ಕೊಟ್ಟಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಕೆರೆ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದೆ. ಸೊ ಊರಿನ ಜನ ಸಹಿತ ಅನೇಕ ರೀತಿಯಾದಂತಹ ಮೆಚ್ಚುಗೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅನೇಕ ಜನ ಅದರ ವಿರುದ್ಧ ಪಿತೂರಿಯನ್ನ ಮಾಡಿದ್ರು. ಆದ್ರೆ ಅವೆಲ್ಲ ಪಿತೂರಿಗಳು ಇವತ್ತು ಸರ್ವನಾಶವಾಗಿವೆ ಅಥವಾ ಇಲ್ಲದಂತಾಗಿವೆ. ಹೀಗಾಗಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಥವಾ ಗ್ರಾಮಾಭಿವೃದ್ಧಿ ಸಂಘ ಏನಿದೆ ಇವತ್ತು ತನ್ನದೇ ಆಗಿರುವಂತಹ ಒಂದು ಪಥದಲ್ಲಿ ಸಾಗ್ತಾ ಇದೆ. ಪ್ರತಿ ಗ್ರಾಮದಲ್ಲಿ ಒಂದು ಅಭಿವೃದ್ಧಿ ಕಾರ್ಯವನ್ನ ಇವತ್ತು ಮಾಡ್ತಾನೆ ಇದೆ. ಸೊ ಸಾಮಾನ್ಯ ಜನರಿಂದ ಇವತ್ತು ಧರ್ಮಸ್ಥಳದ ಅನೇಕ ರೀತಿಯಾದಂತಹ ಯೋಜನೆಗಳು ಇವತ್ತು ಅವರ ಮನೆಗೆ ಮುಟ್ತಾ ಇವೆ ಅಥವಾ ಅವರ ಮನವನ್ನ ಮುಟ್ತಾ ಇವೆ. ಅವರನ್ನು ಮಾತನಾಡಿಸುವಂತಹ ಪ್ರಯತ್ನವನ್ನ ನಮ್ಮ KTTV ಕನ್ನಡದಿಂದ ಮಾಡೋಣ. ಈಗ ವೀರೇಂದ್ರ ಹೆಗಡೆಯವರ ಬಗ್ಗೆ ಬೇರೆ ಬೇರೆ ಒಂದು ಅಪಪ್ರಚಾರಗಳನ್ನ ಮಾಡಿದ್ರು ಸರ್, ಆದ್ರೆ ಅದು ಉಲ್ಟಾ ಆಗಿರುವಂಥದ್ದು. ಈಗ ವೀರೇಂದ್ರ ಹೆಗಡೆ ಅವರು ಏನು ಅಂತ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಸೊ ಅವರ ಒಂದು ನಿಜವಾದಂತಹ ಪರೀಕ್ಷೆ ಆರಂಭವಾಗಿ ಪೂರ್ಣಗೊಂಡಿರುವಂಥದ್ದು ಸರ್, ಏನ್ ಹೇಳ್ತೀರಿ
ಸರ್? ಅದು ಏನ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಕತ್ತಾರಲ್ಲ, ಅದು ಸತ್ಯಕ್ಕೆ ದೂರವಾದದ್ದು. ಸಾಕಷ್ಟು ಸುಳ್ಳು ಸೊಟ್ಟನ್ನು ಹೇಳಿಕೆ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರು. ಆ ಜನರನ್ನ ದಾರಿ ತಪ್ಪಿಸಬಹುದು ಮಾತಿನ ಮುಖಾಂತರ, ಆದ್ರ ಸತ್ಯದ ದಾರಿ ಅಂದು ನಮ್ಮನ್ನ ಕೈ ಬಿಡಂಗಿಲ್ಲ. ಧರ್ಮಸ್ಥಳ ಮಂಜುನಾಥ ಇವತ್ತು ಎಲ್ಲರಿಗೂ ಅವ್ರಿಗೆ ತಕ್ಕ ಬುದ್ಧಿ ಕಲಿಸ್ಯಾನ. ಅಂತ ಅಪಪ್ರಚಾರ ಮಾಡೋರಿಗೆ ಇವತ್ತಿನ ದಿವಸ ಅವ್ರಿಗೆ ಏನು ಸುಖ ಅನ್ನುವಂಥದ್ದು ಆ ಮಂಜುನಾಥ ಅವ್ರಿಗೆ ಯಾವ ತರವಾಗಿ ಅವ್ರಿಗೆ ಇಟ್ಟಾನಂತಂದ್ರ ಈಗ ಅವ್ರ ಕಂಬಿ ಎಣಿಸ್ಬೇಕಾಗೈತಿ, ಅಂತ ಪರಿಸ್ಥಿತಿ ಅಂದ್ಬಿಟ್ಟಾನ. ಆದ್ರ ಈ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಇಂಥ ಈಗ ನೋಡ್ರಿ, ನಮ್ಮ ಊರಿಗೆ ಅವ್ರ ನಂಬರ್ ಹಾಕ್ಯಾರ. ಈಗ ಸುಮಾರು 800 ಚಿಲ್ಲರ್ ಕೆರೆಗಳಂತ ಹೇಳಿ ಕೇಸ್ ನಂಬರ್ ಹಾಕ್ಯಾರ. 800 ಕೆರೆಗಳನ್ನ ಅವ್ರು ಅಭಿವೃದ್ಧಿ ಮಾಡ್ಯಾರ ಅಂತಂದ್ರ ಎಷ್ಟು ಜನರಿಗೆ ಸಹಕಾರ ಆಗಿರ್ಬೇಕು, ಎಷ್ಟು ದನಕರಿಗೆ ಸಹಕಾರ ಆಗಿರ್ಬೇಕು. ಇಂಥ ಅವರು ಧರ್ಮಸ್ಥಳದವ್ರಂತರು ಯಾವತ್ತು ಅನ್ಯಸರಿ ಯಾರಿಗೂ ಒಂದು ಬೇಯುವುದಾಗಲಿ ಒಂದು ಪ್ರಾಣಿಗೂ ಕೂಡ ಅವ್ರು ಹಿಂಸೆ ಮಾಡ್ಲಾರಂತ ಮಂದಿ ಅವರು.
ನಮ್ಮ ಸಂಘದ ವತಿಯಿಂದ
ಮಾತಾಡ್ರಿ.
ನಮ್ಮ ಮನೆಯವ್ರಿಗೆ ಭಾಳ ತ್ರಾಸ ಐತಿ. ಯಾರಾದ್ರೂ ಇನ್ನೂ ಸಹಾಯ ಮಾಡೋದಿದ್ರೆ ಸಹಾಯ ಮಾಡಿ. ಈಗ 20,000 ರೂಪಾಯಿ ಸಂಗೀತನ ಬಂದಿದೆ ನನಗೆ. ಸಹಾಯ ಇದು ಅಂತೇಳಿ 20,000 ರೂಪಾಯಿ ಕೊಟ್ಟಾರ ಸರ.
ಅಳಬೇಡ್ರಿ. ಏನ್ ಮಾಡ್ತಿದ್ರಿ ನಿಮ್ಮ ಮನಿಯವರು?
ಗಮನಿ ಕೆಲಸ ಮಾಡ್ತಾರೆ ಸರ್.
ಗೌಂಡಿ ಕೆಲಸ ಮಾಡ್ತಾರೆ.
ಹ್ಞೂ ರೀ.
ಈ ಆಕ್ಸಿಡೆಂಟ್ ಆಗಿ ಎಷ್ಟು ವರ್ಷ ಆಗಿತ್ತು?
5 ತಿಂಗಳಾಯ್ತು ಸರ್ ಈಗ ಆಯ್ತು.
ಈಗ 5 ತಿಂಗಳಾಯ್ತು.
ಹ್ಞೂ ರೀ.
ಓಕೆ.
ಎರಡು ಕಾಲ ಹೋಗ್ಯಾರ ಸರ ನಮ್ಮ ಮನೆಯವ್ರಿಗೆ.
ಹ್ಮ್ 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 ಯಾವ ಊರು ನಿಮ್ದು?
ಎರಡು ಸಾಳ್ಗುಂದಿ.
ಸಾಳಗುಂದಿ.
ಹ್ಞೂ ರೀ.
ಓಕೆ. ಈಗ
ಹುಬ್ಳಿ ರೋಡ್ ಸಾಳ್ಗುಂದಿ ನಮ್ದು.
ಈಗ ಮನಿಯವರು ಈಗ ಮನೆ ಅಂದ್ರೆ ಬೆಡ್ಡಲ್ಲೇ ಇರೋದು ಹೆಂಗ್?
ಬೆಡ್ಡಲ್ಲೇ ಇರ್ತಾರೆ ಸರ ಮನೆಯವರು, ಎಲ್ಲಿ ಹೊರಗು ನಾನೇ ಮಾಡ್ತೀನಿ ರೀ ಸರ.
ಹಾ ಹಾ. ಈಗ ಯಾರು ಆರೈಕೆ ಯಾರು ಮಾಡುವಂಥದ್ದು? ಹಾ ಹಾ ಹಾ. ಮಕ್ಕಳು ಮರಿ?
3 ಮಂದಿ ಅದಾರ ಸರ. 2 ಹೆಣ್ಣು ಹುಡುಗರು, 1 ಗಂಡು ಹುಡುಗ.
ಹಾ ಹಾ ಹಾ.
ಸಣ್ಣವ್ರು ಅದಾರ ಸರ. ಒಬ್ಬಾಕಿ 10 ವರ್ಷ ತೆಗೆದಾಳ, ಒಬ್ಬಾಕಿ 9 ವರ್ಷ, ಒಂದು 8 ವರ್ಷದ ಐತಿ ಇಷ್ಟೇ.
ಈಗ ಸಂಘದಿಂದ ಎಷ್ಟು ಲೋನ್ ತಗೊಂಡ್ಕೊಂಡಿದ್ರಿ ತಾವು?
2 ಲಕ್ಷ ತಗೊಂಡಿದ್ದೆ ಸರ.
ಹಾ ಹಾ ಹಾ.
1 ಲಕ್ಷ ಮುಟ್ಟೈತಿ, ಇನ್ನೂ 1 ಲಕ್ಷ ಆಯ್ತು ಸರ.
ಈಗ ಮೊನ್ನೆ 20,000 ರೂಪಾಯಿ ನಿಮ್ಗ ಸಹಾಯ ಮಾಡಿ
ಸಹಾಯ ಮಾಡ್ಯಾರ, ಹೊಳೆ ತುಂಬಾಕತ್ತೀನಿ ಸರ.
ತುಂಬಾಕತ್ತೀರಿ.
ಅದನ್ನೇನು ಅದನ್ನ ಹೊಳೆ ತುಂಬಾಕತ್ತೀನಿ.
ಓಕೆ ಓಕೆ.
ಹ್ಞೂ ರೀ. ಅದು
ಈಗ ಏನ್ ಆಗ್ಬೇಕಂತೀರಿ ನೀವು? ಸಂಘ ನಿಮ್ಗೆ ಹೆಲ್ಪ್ ಮಾಡ್ಬೇಕು, ಧರ್ಮಸ್ಥಳದಿಂದ ಏನ್ ಸಹಾಯ ಆಗ್ಬೇಕಂತ?
ಏನಾರ ಸಹಾಯ ಮಾಡಿ ಸರ್. ನಮಗೆ ಎಲ್ಲ ಥರದಿಂದ ನಮ್ಗೆ ಭಾಳ ಕಷ್ಟ ಐತಿ. ಏನಾರ ಸಹಾಯ ಮಾಡಿ ಇಷ್ಟೇ, ಮತ್ತೇನು ಬೇಡ್ಕೊಳಂಗಿಲ್ಲ ನಾನು.
ಈಗ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಕೇಳ್ಕೊಂಡ್ ಬಿಡಿ, ಅವರು ಸಹಾಯ ಮಾಡ್ತಾರೆ ನಿಮ್ಗೆ. ವೀರೇಂದ್ರ ಹೆಗ್ಗಡೆ ಅವ್ರು ಹೇಳ್ರಿ.
ಸರ. ನಮಗೆ ಏನಾರ ಸಹಾಯ ಮಾಡಿ ಸರ. ನಮ್ಮ ಮನೆಯವರು ಭಾಳ ಆಕ್ಸಿಡೆಂಟ್ ಆಗಿ ಭಾಳ ಕಷ್ಟದಲ್ಲಿದ್ದೀವಿ, ನಮಗೆ ಏನಾರ ಸಹಾಯ ಮಾಡಿ.
ಆಯ್ತ್ರಿ, ನಮಸ್ಕಾರ. ಬರ್ರಿ.
ನಮಸ್ಕಾರ.
ನೀಲ್ಕೆರೆಯ ಸ್ಥಳೀಯರೊಬ್ರು ನಾನು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಕೆರೆ ಒಂದು ಉತ್ತಮ ರೀತಿಯಲ್ಲಿ ನಿರ್ಮಾಣ ಆಗಿದೆ, ಅಂದ್ರೆ ನಿರ್ಮಾಣ ಆಗಿತ್ತು, ಆದ್ರೆ ಹೂಳು ತುಂಬಿತ್ತು ಅನ್ನುವಂತಹ ಮಾತುಗಳಿದ್ವು.
ಹೌದು, ಎಲ್ಲ ಮುಚ್ಚಕ ಬಂದಿತ್ರಿ ಸರ್. ಅದ ಎಲ್ಲ ಇಲ್ಲೆಲ್ಲ ಏನು ಜೀನಿ ಬೆಳೆದ್ಬಿಟ್ಟಿತ್ತೆಲ್ಲ. ಕೆರೆ ಇತ್ತು ಕರೆ, ಆದ್ರೆ ಜೀನ್ ಬೆಳೆದಿತ್ತು.
ಹ್ಞೂ.
ಜೀನ್ ಬೆಳೆದು ಧರ್ಮಸ್ಥಳ ಸಂಘದ ಅಂತೇಳಿ ಊರಾಗ ಬಂದಿದ್ರು.
ಎಸ್.
ನೀವು ಸಹಕಾರ ಕೊಟ್ರೆ ನಾವು ಸ್ವಚ್ಛ ಮಾಡಿ ನೀರ್ ತುಂಬಿಸಿ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಅವ್ರು ಊರಾಗ ಬಂದು ಒಂದಿಬ್ರನ್ನ ಕೂಡ್ಕೊಂಡೆವು.
ಹಾ ಹಾ. ಹ್ಞೂ.
ಕೂಡ್ಕೊಂಡ್ರು ಅವರು ಎಲ್ಲ ಸಂಸ್ಥಾದಿಂದ ಬಂದು ಕೆರೆ ಎಲ್ಲ ತಗ ಸ್ವಚ್ಛ ಮಾಡಿಟ್ರು. ಅದೆಲ್ಲ ಸ್ವಚ್ಛ ಮಾಡಿದ್ರು ಮತ್ತು ನೀರ್ ತುಂಬಿ ವ್ಯವಸ್ಥೆ ಮಾಡೇ ಮಾಡ್ತೀವಿ ಅಂತ ಪಟ್ನ ತೊಟ್ರು ಅವರು.
ಹ್ಞೂ. ಹ್ಮ್ ಹ್ಮ್
ಮತ್ತು ನಮ್ಮ ಊರಾರು ರಾತ್ರಿ ಹೋಗಿ ಕಿನಾಲು ಪಣಾಲು ತೊಗೊಂಬಂದು ಅವರು ಇವು ಅಧಿಕಾರಿಗಳು, ಪಂಚಾಯತಿ ಅಧಿಕಾರಿಗಳು ಅವರು ಕೈ ಜೋಡಿಸಿದ್ರು. ರಾತ್ರಿ ಹೋಗಿ ನೀರನ್ನು ತೊಗೊಂಬಂದು ತುಂಬಿಸ್ಯಾರ. ಅದೆಲ್ಲ ಈಗ ಧರ್ಮಸ್ಥಳ ಮಂಜುನಾಥ ಪುಣ್ಯಲಿಂದ ನಮ್ಮ ಊರು ಕೆರೆ ನೀರು ತುಂಬೈತಿ. ಎಲ್ಲ ಅದಕ್ಕೂ ಒಳ್ಳೇದಾಗತ್ತ ಈ ಸಲ. ಏನ್ರಿ
ಈಗ ಬಾಳ ಗಲೀಜಿತ್ತು ಒಳಗ ಹೊಲ.
ಭಾಳ ಗಲೀಜ್ರಿ ಎಲ್ಲ, ಸಾಂಡಸ್ ಜೀನಿನೇ ಬೆಳೆದಿತ್ತು ಅದು. ಅಷ್ಟು ಕೆರೆ ಐತೆ ಅನ್ನೋದು ಇದು ಆಗಿದ್ದಿಲ್ಲ ಇದ್ರದ್ದು. ಏನು ಏನ್ ಎಷ್ಟೋ ವರ್ಷ ಆಯ್ತು ಈಗ.
ಈಗ ಅನುಕೂಲ ಆತ್ರಿ.
ಇದು ದೊಡ್ಡ ಅನುಕೂಲ ಆಗೈತಿ, ದೊಡ್ಡ ಅನುಕೂಲ.
ಹ್ಞೂ ಹ್ಞೂ.
ಏನು ಮಂಜುನಾಥನಿಂದ ಕಣ್ ತೆಗೈತಿ.
ಹ್ಞೂ.
ಇವ ಅವರ ತುಂಬಿಸಿದ ಮಂಜುನಾಥ್ ಎಂದೂ ತುಂಬಿದ್ದಿಲ್ಲ.
ಓಕೆ.
ಈಗ ಸನಿಯಾದಾಗ ಮಳಿ ಆದಾಗ ನೀರ್ ಕಾಣ್ತಿದ್ವು. ಯಾರು ಅಧಿಕಾರಿಗಳ ಕಣ್ ತೆಗೆದಿದ್ದಿಲ್ಲ ಇದಕ್ಕ.
ಹ್ಮ್ ಹ್ಮ್ ಹ್ಮ್.
ಏನ್ರಿ ಅದೆಲ್ಲ ಚಲೋ ಆಗೈತಿ ಈ ಸಲ ನಮ್ಮಲ್ಲಿ.
ಓಕೆ, ಅಂದ್ರೆ ಒಂದು ಕಾರಣ ಬೇಕಾಗಿತ್ತು, ಅವ್ರ ಕೈ ಬೇಕಾಗಿತ್ತು ಅಂತ.
ಹಾ ಹಾ ಬೇಕಾಗಿತ್ರ ಅದೆಲ್ಲ. ಅವ್ರು ಸಂಘದವ್ರು ಕೂಡಿಸಿ ಕೈ ಜೋಡಿಸಿ ಮಾಡ್ಯಾರ.
ಏನ್ ಅಲ್ಲೇ ಒಂದ್ ಸ್ವಲ್ಪ ಈಗ ಅಲ್ಲೆಲ್ಲ ಬ್ರಾಂಚ್ ಅದಲ್ರಿ, ನೀರ್ ಬರಂಗಿಲ್ಲ ಕೆರೆಗೆ. ಎಷ್ಟೊತ್ತಿದ್ರು ಈ ಕಿನಾಲ್ ನೀರ್ ಬಂದ ನೀರ್ ತುಂಬಬೇಕಾಗೈತೆ. ಈಗ ನಮ್ಮ ಊರಾರು ಒಂದಿಷ್ಟು ಮೆಂಬರ್ಗಳು ಹೋಗಿ, ಅಧ್ಯಕ್ಷರು ಹೋಗಿ ರಾತ್ರಿ ರಾತ್ರಿ ಅಲ್ಲಿ ವಸ್ತಿ ಬಿದ್ದು ಅಲ್ಲಿ JCB ಹೋದು ಮಾಡ್ಕೊಂಡ್ ತೊಗೊಂಬಂದ ಎಲ್ಲ ನೀರ್ ಸೌಕರ್ಯ ಮಾಡ್ಯಾರ. ಅದೆಲ್ಲ ಚಲೋ ಮಾಡಿದ್ರ ಅವರು. ಆದ್ರೂ ಧರ್ಮಸ್ಥಳ ಸಂಘದವ್ರು ಯಾವ ದೇವ್ರ ಪುಣ್ಯಲಿಂದ ಬಂದ್ರ ಅವರು ಮಂಜುನಾಥ್ ಬಂದ್ ನಾವು ಕೆರೆ ಸ್ವಚ್ಛ ಮಾಡಿ ತುಂಬಿಸಿ ವ್ಯವಸ್ಥೆ ಮಾಡ್ತೀವ್ರಿ, ನೀವು ಕೈ ಜೋಡ್ಸ್ರಿ ಅಂತೇಳಿ ಅವ್ರ ಊರೊಳಗ್ ಬಂದ್ ನಾವು 4 ಮಂದಿ ಹಿಡ್ಕೊಂಡ್ ಮಾಡಿದ್ರು. ಅದೆಲ್ಲ ಒಳ್ಳೇದ್ ಮಾಡಿದ್ರು.
ಅಂದ್ರೆ ಊರಿಗೆ ಒಳ್ಳೇದಾಗೈತಂತೀರಿ?
ಊರಿಗೆ ಒಳ್ಳೇದ, ದನಕರ ಪಶು ಪಕ್ಷಿ ಬೋರು ನೀರ್ ಎಲ್ಲಾ ತರದಿಂದ ಒಳ್ಳೇದಾಗೈತಿ. ಗಂಗಾ ಇದ್ರೆ ಮುಂದಿನ ಕೆಲಸ ಯಾವಂಗಾದ್ರು. ಆಕಿ ಗಂಗಾವಣ ಇರಲಿಲ್ಲ ಅಂದ್ರೆ ಯಾವನು ಬದುಕಕ್ಕ ಸಾಧ್ಯನೇ ಇಲ್ಲ. ಸಾಧ್ಯನೇ ಇಲ್ಲ. ಇಂತ ಎಲ್ಲಾರು ತುಂಬ್ಸುನಾಳ ತುಂಬ್ಸುನಾಳ ಅಂತೇಳಿ ಹೇಳಿ ಹೋಗ್ತಾರ ಅಧಿಕಾರಿಗಳು, ಯಾವನು ತುಂಬಿಸ್ತಿದ್ದಿಲ್ಲ. ಏನೋ ಪುಣ್ಯದಾರ ನೀವು ಸ್ವಚ್ಛ ಮಾಡಿದ್ದಕ್ಕೂ ಒಂದು, ಅದು ಮ್ಯಾಗ ಮಳಿ ಹತ್ತಿ ಕಿನಾಲ್ ಬಂದಿದ್ದಕ್ಕೂ ಒಂದು ನಮ್ಮ ಊರವ್ರ ಅಧ್ಯಕ್ಷಗಳು ಅವರು ಹೋಗಿ ರಾತ್ರಿ ರಾತ್ರಿ ವಸ್ತಿ ಬಿದ್ದಾವಂತ ಅಲ್ಲಿ.
ಅಡ್ಡಿಲ್ಲ.
ಒಂದು ಊರಾರಿಗೆ ಆಗಿದ್ದಿಲ್ಲ. ಈಗ ಅವರು ಬಂದು ಧರ್ಮಸ್ಥಳದವರು ನಮಗೆ ಪುಣ್ಯ ಕಟ್ಕೊಂಡಾರ.
ಸರ, ನಾವು 10-20 ವರ್ಷ ಗಂಟ್ಲೆ ಅಡ್ಡಾಡಿದ್ದೀವಿ ರೀ.
ಹ್ಮ್
ಆದ್ರೆ ಕೆರೆಗೆ ಬರೋದು ನೀರು ಬಂದ್ ಆಗಿಬಿಡುದು ರೀ.
ಹ್ಮ್ ಹ್ಮ್
ಈ ಸಲ ಅವರೆಲ್ಲ ಕೆರೆ ಗಿರಿ ಸ್ವಚ್ಛ ಮಾಡಿ ಇದನ್ನ ಮಾಡ್ಯಾರ, ಮಾಡಿ ನೀರ್ ಗೀರ್ ಎಲ್ಲ ಬಿಡ್ಸ್ಯಾರ. ನಾವು ಒಟ್ಟು ಸಹಾಯ ಮಾಡೀವಿ ಎಲ್ಲಾರು. ಈಗ ಎಲ್ಲರಿಗೂ ಆನಂದ ಐತ್ರಿ ಊರಿಗೆ ರೀ.
ಅಂದ್ರೆ ಈಗ ಮೊದಲು ಕೆರೆ ಹೇಗಿತ್ತು ಅಂತ ಸ್ಥಿತಿ ಹೇಗಿತ್ತು?
ಕೆರೆ ಒಟ್ಟು ಪೂರಾ ಸ್ವಲ್ಪ ಕಂಟಿ ಗಿಂಟಿ ಬೆಳೆದು ಎಲ್ಲ ಇದಾಗಿತ್ತು ರೀ ಅದು. ಈಗೆಲ್ಲ ತೆಗ್ಗಿಗ್ ಮಾಡಿ ಇದನ್ನ ಮಾಡ್ಯಾರ ಅವ್ರು.
ಓಕೆ ಓಕೆ ಈಗ ಏನ್ ಹೇಳ್ತೀರಿ ಈ ಧರ್ಮಸ್ಥಳದ ಸಂಘದ ಬಗ್ಗೆ ಅಥವಾ ಇದು ಈ ಒಂದು ಯೋಜನೆ ಇದೆಯಲ್ಲ ಇದ್ರ ಬಗ್ಗೆ?
ಅವ್ರಿಗೆಲ್ಲ ನಮ್ಗೆ ತುಂಬಾ ಇದ ಅನಿಸೈತ್ರಿ, ನಮ್ಗೆ ಸರ್ಕಾರ ಕೊಟ್ಟಿದ್ದಾರೆ
ಸಹಕಾರ ಕೊಟ್ಟಿದ್ದಾರೆ. ಓಕೆ.
ಅವ್ರಿಗೆ ಸರ್.
ನೀವು ಮಾತಾಡ್ರಿ ಅಣ್ಣ, ಈಗ ಏನ್ ಅನ್ಸುತ್ತೆ ನಿಮಗ? ಈ ಒಂದು ಕೆರೆಯನ್ನ ತುಂಬಿದ್ದಾರೆ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆಯ ರೀತಿಯಂತಹ ಕೆಲಸಗಳನ್ನ ಈ ಧರ್ಮಸ್ಥಳ ಸಂಘದಿಂದ ನಡೀತಾ ಇದೆ ಅನ್ನೋಂಥದ್ದು.
ನಮ್ಮ ಊರು ವತಿಯಿಂದ, ನಮ್ಮ ಎಲ್ಲ ನೀಲಕೆರೆ ಗ್ರಾಮಸ್ಥರ ವತಿಯಿಂದ ಧರ್ಮಸ್ಥಳ ಸಂಘದವರಿಗೆ ಕೃತಜ್ಞತೆ ಹೇಳ್ತೀವಿ. ಯಾಕಂದ್ರೆ ನೀರ್ ಕೆರೆ ತುಂಬಿದಕ್ಕಂದ್ರ ನಮ್ಮ ಅಂತರ್ಜಲ ಮಟ್ಟ ಹೆಚ್ಚಾಕ್ಕವು, ಎಲ್ಲಾ ದನ ಕರುಗಳಿಗೆ ಅನುಕೂಲ ಆಕೈತೆ ಅನ್ನೋ ಸಂಬಂಧ ಅವರಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ
ಗ್ರಾಮ ಪಂಚಾಯತ್ ಸದಸ್ಯರನ್ನ ಅಧ್ಯಕ್ಷರನ್ನ ಬಂದು ಭೇಟಿ ಮಾಡಿದರು. ಭೇಟಿ ಮಾಡಿ ನಿಮ್ಮೂರು ಕೆರೆನ ನಾವು ಹೂಳೆತ್ತಿ ಮತ್ತು ಅದನ್ನು ಡೆವಲಪ್ಮೆಂಟ್ ಮಾಡಿಕೊಡ್ತೀವಿ, ನೀವು ಅಧ್ಯಕ್ಷರು ಮತ್ತು ಸದಸ್ಯರು ಏನಾದ್ರು ನಮ್ಗೆ ಒಪ್ಪಿಗೆ ಕೊಟ್ರಪ್ಪ ಅಂದ್ರೆ ನಿಮ್ಮ ಕೆರೆ ಅಭಿವೃದ್ಧಿ ಮಾಡಿಕೊಡ್ತೀವಿ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿಗೆ ಬಂದರು. ಅದಕ್ಕೆ ನಾವೆಲ್ಲ ನಮ್ಮೆಲ್ಲ ಸದಸ್ಯರನ್ನ ಒಂದು ದಿನ ಮೀಟಿಂಗ್ ಕರೆದ ಕೆಲಸ ಆ ಮೀಟಿಂಗ್ದೊಳಗೆಲ್ಲ ಚರ್ಚೆ ಮಾಡಿ ಮತ್ತು ಈಗ ನಮ್ಮ ಈ ಇವರೇನು ಧರ್ಮಸ್ಥಳ ಸಂಸ್ಥೆದವ್ರು ಬಂದಾರ, ಇವರಿಂದ ನಮ್ಮ ಕೆರೆಗೆ ಅಭಿವೃದ್ಧಿ ಆಗುತ್ತಂತ ಅವ್ರಿಗೆ ನಾವು ಸಹಕಾರ ಕೊಡೋಣ, ಅವರಿಂದ ನಾವು ನಮ್ಮಿಂದ ಏನು ಸಹಕಾರ ಬೇಕು ಅವ್ರಿಗೆ ಮಾಡೋಣ, ನಮ್ಮ ಊರು ಕೆರೆ ಅಭಿವೃದ್ಧಿ ಆಗಲಿ ಅಂತೇಳಿ ಎಲ್ಲ ಸದಸ್ಯರಲ್ಲಿ ಬೇಡ್ಕೊಂಡಾಗ ಎಲ್ಲ ಸದಸ್ಯರು ಒಪ್ಪಿಗೆ ಕೊಟ್ಟು ಇದನ್ನ ಕಾರ್ಯ ಮಾಡೋಣ ಅಂತ ಅವ್ರನ್ನ ಕರೆಸ್ರಿ ಅಂದಾಗ ಅವ್ರನ್ನ ಕರೆಸಿ ಮೀಟಿಂಗ್ದಲ್ಲಿ ಚರ್ಚೆ ಮಾಡಿ ಅದನ್ನ ಹೂಳೆತ್ತು ಕಾರ್ಯಕ್ಕೆ ನಾವೆಲ್ಲರೂ ಕೈ ಜೋಡಿಸಿದ್ವಿ. ಕೈ ಜೋಡಿಸಿದ ನಂತರ ನಮ್ಗೆ ಅವ್ರು ಭಾಳ ಕಂಡೀಷನ್ ಹಾಕಿದ್ರು, ಸರ್ ನಾವು ಕೆಲಸ ಮಾಡಿಂದ ಏನಾರು ತಂಟೆ ತಕರಾರುಗಳು ಬಂದ್ರಂದ್ರ ನೀವು ಅದನ್ನೆಲ್ಲ ನಿಭಾಯಿಸಕ್ಕೆ ಗಟ್ಟಿರ್ಬೇಕು ಸರ್ ಅಂತೇಳಿ ನೀವು ಒಂದು ಸಮಿತಿ ಮಾಡ್ಕೊಡ್ಬೇಕು ಅಂತೇಳಿ ನಮ್ಗೆ ಕೇಳ್ಕೊಂಡ್ರು. ನಾವು ಸಮಿತಿ ಮಾಡ್ಕೊಂತೀವಿ, ಸಮಿತಿ ನೀವು ಹೇಳಿ ಯಾವ ಟೈಪ್ ಮಾಡ್ಬೇಕು ಹೇಳ್ರಿ ಅಂತಂದಾಗ ನಾವೆಲ್ಲ ನಾವು ಬಂದು ಈ ಟೈಪ್ ಮಾಡ್ಕೊಡ್ರಿ ಅಂತೇಳಿ ನಮಗೆಲ್ಲ ಮನವರಿಕೆ ಮಾಡಿಕೊಟ್ರು. ಅದೇ ಪ್ರಕಾರವಾಗಿ ನಾವು ನಮ್ಮ ಊರಿನ ಹಿರಿಯರಾದಂಥ ಹನುಮಂತಗೌಡ ರಂಗನಗೌಡ ಪಾಟೀಲ್ರನ್ನ ಈ ಕೆರೆ ಸಮಿತಿಯ ಅಧ್ಯಕ್ಷನಾಗಿ ನೇಮಕ ಮಾಡ್ಕೊಂಡಿವಿ. ಮತ್ತು ಇನ್ನೂ ಸುಮಾರು ಒಂದು 10-15 ಮಂದಿ ಸಾರ್ವಜನಿಕರನ್ನು ಆಯ್ಕೆ ಮಾಡ್ಕೊಂಡು ಕೇಟ ಈ ಕಾರ್ಯಕ್ಕೆ ನಾವು ಕೈ ಜೋಡಿಸಿದ್ವಿ. ಈ ಕಾರ್ಯವನ್ನು ಮಾಡುವ ಹೊತ್ನ್ಯಾಗ ನಮ್ಮ ಸಾಕಷ್ಟು ತಂತಿ ತಕರಾರುಗಳು ಬಂದು ಎಲ್ಲರಿಗೂ ಮನವೊಲಿಸಿ ಅವ್ರಿಗೆ ನಮ್ಮೂರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಕೇಟ ಈ ಕಾರ್ಯವನ್ನು ಪೂರ್ಣಗೊಳಿಸಿ ಇವತ್ತಿನ ದಿವಸ ಈ ನಮ್ಮ ನೀರ್ಲಿಕೇರಿ ಕೆರೆಗೆ ನೀರನ್ನು ಕೂಡ ಅದು ನಮ್ಮ ಮಂಜುನಾಥನ ಆಶೀರ್ವಾದ ಮತ್ತು ನಮ್ಮೆಲ್ಲರ ನೀರ್ಲಿಕೇರಿ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳ ಆಶೀರ್ವಾದದಿಂದ ನಮ್ಮ ಊರ್ ಕೆರೆಗೆ ಅವ್ರ ಕೆಲಸ ಕಂಪ್ಲೀಟ್ ಆಗೋಕ ನೀರ್ನು ಕೂಡ ಇವತ್ತಿನ ದಿವಸ ಅದ ಧರ್ಮಸ್ಥಳ ಮಂಜುನಾಥ ನಮ್ಮ ಊರಿಗೆ ಬಿಡುಗಡೆನೂ ಮಾಡಿಕೊಟ್ಟಾನ. ಆದ ಕಾರಣ ಈಗ ನಮ್ಮ ಊರಿಗೆ ನಾವೆಲ್ಲ ಗ್ರಾಮಸ್ಥರು ಮತ್ತು ಪಂಚಾಯತ್ ಮೆಂಬರ್ ಅಧ್ಯಕ್ಷರು ಎಲ್ಲರೂ ಕೂಡಿ ರಾತ್ರಿ ಅನ್ನಲ್ದ ಹಗಲಿನಾರ್ದ ಆ ಗೇಟ್ಗಳನ್ನು ಕಾದು ಕುಂತು ನಮ್ಮೂರ್ ಕೆರೆಯನ್ನ ಸಂಪೂರ್ಣ ಭರ್ತಿ ಮಾಡಿದ್ವಿ ಸರ್. ಆದ ಕಾರಣ ಈಗ ನಮ್ಮ ಈ ಕೆರೆಲಿಂದ ನಮ್ಮ ಊರಿಗೇನ ಸೌಲಭ್ಯ ಆತಂದ್ ಸರ್, ಸುಮಾರು 25 ವರ್ಷ 30 ವರ್ಷ ಆದ್ರೂ ಕೂಡ ಒಂದ್ ಹನಿ ನೀರ್ ಇದ್ದಿದ್ದಿಲ್ಲ ಸರ್ ಕೆರೆ ಒಳಗ. ಸಾಕಷ್ಟು ಕಂಟಿಗಳು ಹೊಂಡ್ಕೊಂಡ್ಬಿಟ್ಟಿದ್ದು ಅದ್ರೊಳಗ. ಅದನ್ನೆಲ್ಲ ಡೆವಲಪ್ ಮಾಡ್ಕ್ಯ ಸರ್. ಈ ಕೆರೆದಿಂದ ನಮ್ಮ ನೀರ್ಲ್ಕೆರೆ ರೈತರಿಗೂ ಕೂಡ ಉಪಯೋಗ ಆಯಿತು ಮತ್ತು ಅವ್ರ ಬೋರ್ಗಳು ರಿಚಾರ್ಜ್ ಆಕಾವ್ ಸರ್. ಮತ್ತು ಇದು ಅಲ್ದ ನಮ್ಮ ಎಲ್ಲ ನಮ್ಮ ಪಬ್ಲಿಕ್ಕಿಗೆ ನಾವು ಏನ್ ಹೆಲ್ಪ್ ಮಾಡಕ್ಕಾಗತ್ತೆ ಸರ್. ಆದ್ರೆ ಈ ದನ ಕರಗಳ ನಮ್ಗೆ ನೀರು ಕೊಡ್ರಿ ಅಂತೇಳಿ ಅವು ಕೇಳಕ್ ಬಾಯಿರಂಗಿಲ್ಲ. ಆದ ಕಾರಣ ನಮ್ಮ ಈ ಧರ್ಮಸ್ಥಳ ಸೇವಾ ಸಂಸ್ಥೆಯವ್ರು ಏನದಾರ ನಮ್ಮ ನೀರ್ಲಿಕೆರಿಗೆ ಎಲ್ಲ ಇರ್ತಕ್ಕಂಥ ದನಕರಿಗೂ ಕೂಡ ಅವರು ಬಹಳ ದೊಡ್ಡ ಪುಣ್ಯ ಕಟ್ಕೊಂಡಾರ ಅಂತ ಹೇಳಿ ಈ ನಮ್ಮ ಎಲ್ಲ ನೀರ್ಲಿಕೇರಿಯ ಗ್ರಾಮಸ್ಥರ ಪರವಾಗಿ ಆ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿಯ ಸಂಸ್ಥೆಗೆ ನಮ್ಮ ಊರಿನ ಪರವಾಗಿ ನಾವೆಲ್ಲರೂ ಕೂಡಿ ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳಿ ಆ ಧರ್ಮಸ್ಥಳದ ಮುಖ್ಯಸ್ಥರಾದಂಥ ಹೆಗಡೆಯವರಿಗೆ ನಮ್ಮ ಊರಿಗೆ ಬಂದ ಕಡೆ ಅವರು ಕೂಡ ನಮ್ಮ ಊರ ಕೆರೆಯನ್ನು ನೋಡಿದ್ರೆ ಬಹಳ ದೊಡ್ಡ ಅನುಕೂಲ ಆಗುತ್ತು. ನಮಗೂ ಕೂಡ ಒಂದು ಈ ಅವರಿಗೆ ಇಂಥ ನಿಮ್ಮ ಪುಣ್ಯಕ್ಷೇತ್ರದಿಂದ ನಮಗ ಊರಿಗೆ ಅನುಕೂಲ ಆಗೈತೆ ಅಂತ ಹೇಳ್ಕೇಟ ಅವ್ರಿಗೂ ನಾವು ಒಂದು ಮನವಿ ಮಾಡ್ಕೊಂತೀವಿ, ಬಂದ್ ಕೇಸ್ ನಮ್ಮ ನೀರ್ಲಿಕೇರಿ ಕೆರೆನೂ ನೋಡ್ರಿ ಅಂತ ಹೇಳ್ಕೇಟ.
ಕೆರೆಯನ್ನ ಇಷ್ಟೊಂದು ಸ್ವಚ್ಛವಾಗಿ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಸೊ ನೀರು ತುಂಬಿದೆ, ಏನ್ ಹೇಳ್ತೀರಿ ಸರ್?
ಈಗ ಸರ ನಾವೊಬ್ಬರ ಗ್ರಾಮ ಪಂಚಾಯತಿ ಸದಸ್ಯರು. ಇವತ್ತಿಗೆ ಬರೋಬ್ಬರಿ 9 ದಿವಸ ಆತ್ರಿ ನಾವು ಗಂಟು ಬಿದ್ದ ಅದಕ್ಕೆ. ನಾವು ಅಲ್ಲಿ ಹೋಗಿ ದೂರ್ಲಿದ್ದ ಒಂದು 7-8 ಕಿಲೋಮೀಟರ್ ಹೋಗಿ ಕ್ಯಾಸ ಅದಕ್ಕೆ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ಆ ನೀರು ಬರುವಂಥದ್ದು ವ್ಯವಸ್ಥೆ ಮಾಡ್ಕೊಂಬಂದು ಕಮ್ಮಿ ಅಂದ್ರು 4 JCB ಹೆಚ್ಚು ಕ್ಯಾಸ ಕೆಲಸ ಮಾಡಿಸಿ ನಾವು ಮುಂದೆ ಮತ್ತು ಅಲ್ಲಿ ಎಲ್ಲೆಲ್ಲಿ ಏನೇನು ತೊಡಕಾಯ್ತೈತೆ ಎಲ್ಲಾನು ಒಂದು ಬಂದ್ ಮಾಡ್ಕೊಂಡು 9 ದಿವಸವರೆಗೆ ನಾವು ಗಂಟು ಬಿದ್ದೀವಿ ರೀ. ನಿನ್ನೆ ರಾತ್ರಿ 1 ಗಂಟೆವರೆಗೂ ನಾವು ಕೆಲಸ ಮಾಡಿದೀವಿ ರೀ. ನಿನ್ನೆ ರಾತ್ರಿ ಇಲ್ಲಿ ಊರ ಒಳಗೆ ಹೋಗ್ತೈತೆ ಅನ್ನೋ ಸ್ವಲ್ಪ ಸಮಸ್ಯೆ ಬರಾಕತ್ರಿ. ಒಳಗೆ ಇನ್ನು ರಾತ್ರಿ ಒಳಗೆ ಹೋಗ್ತೈತೆ ಅನ್ನೋ ಸಂಬಂಧ ನಾವು ರಾತ್ರಿ 1 ಗಂಟೆಗೆ ಹೋಗಿ ಬಂದ್ ಮಾಡಿ ಬಂದೀವಿ ರೀ. ಕೆನಾಲ್ ಆ ಕಡೆ ತಿರಿದ್ವಿ ಮುಂದೆ. ಯಾಕಪ್ಪ ಅಂದ್ರೆ ಇಲ್ಲಿ ಊರಾಗ ಒಂದ್ ಸ್ವಲ್ಪ ಏನು ನೀರಿಲ್ಲ ಅಂದ ಟೈಮ್ದಾಗ ಸ್ವಲ್ಪ ಒಳಗೆ ಹೊರಗೆ ಆಗಿರ್ತಾವ್ರಿ ಜಾಗ. ಹಂಗಾಗಿ ಮತ್ತೊಬ್ರಿಗೆ ತೊಂದರೆ ಆಗ್ಬಾರ್ದು. ಈಗ ನಾವು ಎಲ್ಲ ಕೆಲಸ ಮಾಡಿವಿ ಅದನ್ನ. ಮತ್ತೆ ಮುಂದೆ ಏನಂತಾರ ನಮಗೊಂದು ಮಾತು ಬರಬಾರ್ದು ಅಂತೇಳಿ ಒಂದು ರಾತ್ರಿ 1 ಗಂಟೆಗೆ ಹೋಗಿ ನಮ್ಮ ಅಧ್ಯಕ್ಷರಾತು, ನಾವಾಯ್ತು, ನಮ್ಮ ಸುಭಾಷ್ ಸರ್ ಅವರು ಗ್ರಾಮ ಪಂಚಾಯತ್ ಮೆಂಬರ್, ಈ ನಮ್ಮ ಅಶೋಕರಾತು, ನಮ್ಮ SDMC ಅಧ್ಯಕ್ಷರ ಸಿದ್ದಪ್ಪ ಆಯ್ತು, ನಾವೊಂದು 4 ಮಂದಿ ಹೋಗಿದ್ವಿ. ಹೋಗಿ ಕೆಲಸ ರಾತ್ರಿ ಬಂದ್ ಮಾಡಿ ಇಲ್ಲಿವರೆಗೆ ನಮಗೂ ಒಂದು ಸಂತೋಷ ಆತ, ನಾವು ಮಾಡಿದಕ್ಕೂ ಒಂದು ಸ್ವಾರ್ಥಕ ಆತ. ಜನರು ನಮ್ಗೆ ಮಾಡಿ ಕೆಲ್ಸಕ್ಕೆ ಒಂದು ಮೆಚ್ಚುಗೆ ಕೊಟ್ರ ಸಾಕು, ಅದು ಒಂದು.
ಅದೇ ಸರ್, ಈಗ ಧರ್ಮಸ್ಥಳದ ಜೊತೆಗೆ ಈ ನೀರಲಕೇರಿಯ ಗ್ರಾಮ ಪಂಚಾಯಿತಿಯ ಒಂದು ಸಾಥ್ ಇದೆ ಅಂತ.
ಪೂರ ಸಾಥ್ ಐತ್ರಿ. ಈಗ ನಾವು ಒಟ್ಟರು ಸರ್ವ ಸದಸ್ಯರ ಸಾಥ್ ಕೊಟ್ಟು ನಮ್ಮ ಅದಕ್ಕೆ ನಾವು ಇದನ್ನ ಮಾಡಿದ್ವಿ, ಅಧ್ಯಕ್ಷರಾಗಿ ಅವ್ರನ್ನ ಮಾಡಿ ನೇಮಕ ಮಾಡಿದ್ವಿ. ಒಟ್ಟರು ಕೂಡಿ ಕೆಲಸ ಅವರು ಮುಂದೆ ನಿಂತು ಎಲ್ಲಾ ಕೆಲ್ಸಕ್ಕೂ ಮುಂದೆ ನಿಂತು ಎಲ್ಲಾರ್ಗೂ ಮುಂದೆ ಬಂದು ಕೆಲಸ ಮಾಡಿಸಿದ್ರಿ. ಎಲ್ಲ ನಾವು ಸ್ವಲ್ಪ ಸ್ವಲ್ಪ ಯಾವಾಗ ಒಂದೊಂದ್ ದಿವಸ ಬರ್ತಿದ್ವಿ ಇಲ್ಲಿ ಕೆಲಸ ಮಾಡೋತ್ನಾಗ, ಕೆರೆ ಕೆಲಸ ಮಾಡೋತ್ನಾಗ. ಈಗ ಅದು ಚಲೋ ಕೆಲಸ ಅವ್ರ ಮುಂದೆ ನಿಂತು ಮಾಡ್ಯಾರ. ನಾವು ಅವ್ರಿಗೆ ಅಷ್ಟ್ರು ಕೈ ಜೋಡಿಸಿವಿ. ಎಲ್ಲ ಸದಸ್ಯರು ನಮ್ಮ ಅಧ್ಯಕ್ಷರನ್ನ ಒಟ್ಟರು ಕೂಡಿ ಕೆಲಸ ನಾವು ಮುಂದೆ ನಿಂತ ಇದೊಂದು ಕೆಲಸ ಮಾಡಿದಕ್ಕೂ ನಮಗೂ ಸಂತೋಷ ಆಗೈತಿ. ಹಾನ್ ರೀ, ಇಷ್ಟೇ. ಮತ್ತೆ ಆ ನಂತರ ರೀ ನಮ್ಮ ಸುಳಿಕೇರಿಯವ್ರು ಸ್ವಲ್ಪ ಹೆಲ್ಪ್ ಕೊಟ್ರಿ. ಒಬ್ಬೊಬ್ರು ಬಂದು ನಮ್ಗೆ ಹಿಂಗ ಅಲ್ಲಿ ಈಗ ಬಂದ್ ಏನೋ ಒಂದಿಟ್ಟು ಬಂದ್ ಆಗಿದ್ರು, ಈಗ ಈ ಸದ್ಯಕ್ಕೆ ಅಲ್ಲಿ ಬಂದ್ ಆಗೈತೆ ನಮ್ ಕಿನಾಲ್ ಅಂತೇಳಿ ನಮ್ಗೆ ಮತ್ತೆ ನಮ್ಗೆ ಫೋನ್ ಹಚ್ಚಿದ್ರಿ. ನಾವು ಆಗಿಂದ ಅವಾಗ ಮತ್ತೆ ಹೊಳ್ಳಿ ರಾತ್ರಿ 12:30 1 ಗಂಟೆಗೆ ಹೋಗಿ ಹೊಳ್ಳಿ ಚಾಲು ಮಾಡಿವ್ರಿ ಅದನ್ನ. ಇಲ್ಲಿಕಂದ್ರೆ ಬಂದ್ ಆಗ್ಬಿಡ್ತೈತ್ರಿ, ಮತ್ತೆ ನೀರ್ ಬರ್ತಿದ್ದಿಲ್ಲ. ನಾವು ಹೊಳ್ಳಿ ಬಂದು ಚಾಲು ಆಗ್ಬೇಕಾದ್ರೆ ಮತ್ತೆ JCB ಹೋಗ್ಬೇಕ್ರಿ, ಹಂಗಾಗೈತೆ. ನೀರ್ ನಾವು ವಂಡಿ ಹಾಕಿ ಬಂದಿದ್ದು ಹೊಡೆದ್ ಹೋಗ್ಬಿಡ್ತೈತ್ರಿ ಅದ. ಅಂದ್ ಹೊಳ್ಳಿ ಹೋಗ್ಬೇಕಾದ್ರೆ ಮತ್ತೆ JCB ಬೇಕು. ದಿವಸ ಒಂದಾದ್ರ ಆಗ್ಲಾರ ಕೆಲಸ. ಮತ್ತೆ ಅವಾಗಿಂದ ಅವಾಗ ರಾತ್ರಿ ಇದ್ರು ಮತ್ತೆ ಹೋಗಿಬಿಡಿದ್ರು ಗಾಡಿ ತಗೊಂಡ್. ಹಂಗಾಗಿ ನಮಗೊಂದು ಸಂತೋಷ ಆಗೈತ್ರಿ. ನೀರ್ ಕೆರೆ ಒಂದ್ 30 ವರ್ಷದಿಂದ ತುಂಬಿದಿಲ್ಲ, ಈಗ ಎಲ್ಲ ಫುಲ್ ತುಂಬೈತಿ. ನಮ್ಮ ಗ್ರಾಮಸ್ಥರಿಗೂ ಬಹಳ ಸಂತೋಷ ಆಗೈತಿ, ಚಲೋ ಆಗೈತ್ರಿ, ಅನುಕೂಲ ಆಗೈತಿ.
ನೀರು ಬದಾಮಿ ತಾಲೂಕಿನ ನೀರ್ಬದಾಳ ಗ್ರಾಮದವರು ಇಲ್ಲಿ ಕೆರೆ ತುಂಬಿಸಿದ್ ನೋಡಿ ನಮಗೂ ಸಂತೋಷ ಐತಿ. ಈ ಊರರ ಸಹಕಾರ, ಈ ಊರರ ಗ್ರಾಮ ಪಂಚಾಯತಿ ಸದಸ್ಯರ ಅಧ್ಯಕ್ಷರ ಸಹಕಾರ ಎಲ್ಲಾ ರೀತಿಯಿಂದ ನೋಡ್ತಿದ್ದೆವು. ನಾವೇ ಇಲ್ಲಿ ಬಸ್ಸಿಗೆ ಅಡ್ಡಾಡೋ ಹೊತ್ನ್ಯಾಗ ಇದನ್ನ ಒಣ ಕೆರೆ ನೋಡಿ ನೋಡಿ ಹೋಗಿದ್ದೆವು. ಇವತ್ತು ತುಂಬಿ ತುಳುಕಾಡ್ತೈತಪ್ಪ ಅಂತಂದ್ರೆ ಅತಿ ಸಂತೋಷ ಆಗಾಕತೈತಿ.
ಗ್ರಾಮ ಪಂಚಾಯಿತಿಯ ಮೆಂಬರ್ಗಳದು ಅಥವಾ ಅಧ್ಯಕ್ಷರದು ಅಥವಾ ಊರಿನವ್ರದ್ದು ಸಹಾಯ ಸಹಕಾರ ಅಷ್ಟೇ ಮುಖ್ಯವಾಗಿರುತ್ತೆ ಸರ್, ಏನ್ ಹೇಳಕ್ ಇಷ್ಟ?
ನಾವು ಗ್ರಾಮ ಪಂಚಾಯತ್ ಏನು ಕೈವಾರ ಮಾಡಿದ್ವಲ್ರಿ, ಇಡೀ ಊರವ್ರು ನಮ್ಮ ಊರು ಕೈಗೂಡಿಸಿ ಇದನ್ನ ಕಾರ್ಯ ಯಶಸ್ವಿ ಮಾಡ್ಯಾರ. ನಾವು ಯಾರ ರಾತ್ರಿ 1 ಗಂಟೆ 2 ಗಂಟೆ ಆದ್ರೂ ಜನರನ್ನ ಸ್ವಲ್ಪ ಒಬ್ರಿಗೊಬ್ರು ನಾವು ಮೆಂಬರ್ ಅಲ್ದಾನು ಹಳ್ಳಿ ಊರಾಗಿನ ಮಂದಿನೂ ನಾವು ಬಾ ಅಂದಾಗ ಬಂದು ನಮ್ಗೆ ಕೈಗೂಡಿಸಿ ಇದನ್ನೆಲ್ಲ ಕೆರೆ ತುಂಬುವಂತ ಕೆಲಸ ಮಾಡ್ಯಾರ. ಕೆರೆ ಕೆಲಸ ಮಾಡೋತ್ನ್ಯಾಗ ನಮ್ಗೆ ಇನ್ನೂ ಹೆಚ್ಚಿನ ಕೆರೆ ಇದು ಒಳಗೆ ತೆಗ್ಗಾಕಿತ್ತು. ಅದು ಬರ್ಲಾರ್ದ ವೇಸ್ಟ್ ಮಣ್ಣು ಇದ್ದಿದ್ದಕ್ಕೆ ಇವ್ರ ಧರ್ಮಸ್ಥಳದವರಿಗೆ ಅನುಕೂಲ ಆಗ್ಲಿಲ್ಲ. ಟಿಪ್ಪರ್ಗಳು ಕೊಡ್ರಿ, ಟಿಪ್ಪರ್ಗಳು ಕೊಡ್ರಿ ಅಂದ್ರೆ ಅವರು ಟಿಪ್ಪರ್ ನಮ್ಮ ಪಂಚಾಯತಿಂದ ಬಜೆಟ್ ಕಮ್ಮಿ ಇರ್ತೈತಿ, ಪಂಚಾಯತ್ಯಾಗ ನಮಗೆ ಅನುದಾನ ಇಲ್ಲ ಭಾಳ ಅಂತೇಳಿ ನಮ್ಗೆ ಟಿಪ್ಪರ್ ಕೊಡೋದು ಆಗಲಿಲ್ಲ.
ಅಕ್ಕೋರ, ಈಗ ಧರ್ಮಸ್ಥಳದ ಸಂಘ ಅಥವಾ ಈ ಗ್ರಾಮಾಭಿವೃದ್ಧಿ ಯೋಜನೆ ಏನಿದೆ ಅದರ ಮೂಲಕ ಅನೇಕ ಜನರಿಗೆ ಹೆಲ್ಪ್ ಆಗ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಮಾತುಗಳೀಗ ಸದ್ಯಕ್ಕೆ ಕೇಳಿ ಬರ್ತಾ ಇವೆ. ಸೊ ಏನಾಗಿದೆ ನಿಮ್ಗೆ ಅನ್ನುವಂಥ?
ನಮ್ಮ ಮನೆಯವ್ರು ತೀರ್ಕೊಂಡ್ ಒಂದ್ ವರ್ಷ ಆತ್ರಿ. ಮತ್ತ ಅವ್ರ 3 ಲಕ್ಷ ಲೋನ್ ನಮ್ ಕ್ಲೇಮ್ ಮಾಡಿ ಮತ್ 3 ಲಕ್ಷ ಲೋನ್ ಹಾಕಿ ಕೊಟ್ಟಿದ್ದಾರೆ.
ಅವ್ರ ಸೌಲಭ್ಯ ಮಾಡಿ ಕೊಟ್ಟಿದ್ದಾರೆ ತುಂಬಾಕನು. ನಮ್ಗ ಭಾಳ ಆಗ್ಲಿಕ್ಕಂದ್ರು ಕಡಿಮೆ ಮಾಡಿನೂ ಕೊಡಕತ್ತಾರ ನಮ್ಗೆ ತುಂಬಾಕ ಅವ್ರು.
ಒಟ್ಟಿನಲ್ಲಿ ಈಗ ಗ್ರಾಮೀಣ ಅಭಿವೃದ್ಧಿ ಸಂಘ ಏನೈತಿ ಅದಕ್ಕೆ ಒಳ್ಳೆ ಅಭಿಪ್ರಾಯ ಇದೆ.
ಒಳ್ಳೆ ಅಭಿಪ್ರಾಯ ಐತ್ರಿ. ಎಲ್ಲಾ ಲೋನ್ ನಮಗೆಲ್ಲ ಸವಲತ್ತು ಮಾಡಿ ಕೊಡ್ತಾರ ಅವ್ರು. ಈಗ 2400 ತುಂಬುದಿದ್ರ ನಮಗ ಆಗ್ಲಿಕ್ಕಂದ್ರ 1800 ತನ ಮಾಡಿನೂ ಕೊಡ್ತಾರ ಸರ್. ಧರ್ಮಸ್ಥಳದಿಂದ ನಮ್ಗ ಒಂದು ಹೆಲ್ಪ್ನು ಆಗತ್ರಿ ಲೋನಿಂದ. ನಮ್ಮ ಮನೆಯವ್ರು ತೀರ್ಕೊಂಡಿದ ಮೇಲೆ 6 ತಿಂಗಳದೊಳಗ ಲೋನ್ ಕ್ಲೇಮ್ ಮಾಡಿ ಕೊಟ್ಟಿದ್ದಾರ ಅವ್ರು.
ಯಾವ ಊರ?
ನಾವು ನವನಗರದವ್ರು, ನವನಗರ ಬಾಗಲಕೋಟೆ. ಹಾಂ.
ಈಗ ಅದು ಅಂದ್ರೆ ಎಷ್ಟು ವರ್ಷ ಆಗಿತ್ರಿ ಈಗ
ಲೋನ್ ಮಾಡಿ ನಾ ಈಗ 9 ವರ್ಷ ಆತ್ರಿ. ನಮ್ದೇನು ಹಂಗ ಪ್ರಾಬ್ಲಮ್ ಏನು ಬಂದಿಲ್ರಿ ಸರ್. ಬಂದಿಲ್ರಿ.
ಈಗ ಈ ಧರ್ಮಸ್ಥಳದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ, ಈ ವೀರೇಂದ್ರ ಹೆಗ್ಗಡೆ ಅವರು?
ನಾವ್ ಅವ್ರದ್ದೇನ್ ನಮ್ಗೇನ್ ಅಭಿಪ್ರಾಯ ಇಲ್ರಿ. ಇಲ್ಲಿ ಏನ್ ಲೋನ್ ಕೊಡ್ತಾರ, ನಮ್ಗೇನ್ ಗುಂಪ್ ಐತೆ ಅದು ಮೇಡಮ್ ಏನ್ ಅದಾರ ಎಲ್ಲಾರು ಒಳ್ಳೇರ್ ಅದಾರಿ, ಸರ್ ಬರೋರು ಒಳ್ಳೇರ್ ಅದಾರ, ಹಂಗೇನ್ ನಮ್ಗೇನ್ ಮಾತಾಡುದಿಲ್ಲ.
ಒಳ್ಳೆ ಸಹಕಾರ
ಎಲ್ಲಾ ಸಹಕಾರ ಐತ್ರಿ, ಒಳ್ಳೇದರಿ. ಹಾ ರೀ ಸರ್.
ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ ಇದೊಂದು ಬಡ್ರಿಗೆ ಭಾಳ ಹೆಲ್ಪ್ ಆಗತ್ತೆ ರೀ. ಯಾಕಂದ್ರೆ ಎಲ್ಲರೂ ರೊಕ್ಕ ಇದ್ದಿಷ್ಟು ಮಂದಿ ಇರಂಗಿಲ್ಲ. ಅವ್ರಿಗೆ ಒಂದು ಏನೋ ಒಂದು ಬಿಸ್ನೆಸ್ ಮಾಡೋದಾಗ್ಲಿ, ಏನೋ ಒಂದು ವ್ಯಾಪಾರ ಮಾಡೋದಾಗ್ಲಿ, ಅವ್ರಿಗೆ ಇದು ಒಂದು ಚಿಕ್ಕ ಸಹಾಯ ಆಗುತ್ತೆ ರೀ ಸರ್. ಮತ್ತೇನಿಲ್ಲ.
ಸರ್, ಈಗ ಇನ್ನೊಂದು ನಿಮ್ಗೆ ಗಮನಕ್ಕೆ ಬಂದಿದೆಯೋ ಇಲ್ಲ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಸಹ ನಡೀತಾ ಇದೆ ಅನ್ನುವಂಥದ್ದು. ಸೊ ಅದಕ್ಕೆ ಏನ್ ಹೇಳ್ತೀರಿ ಅಂತ?
ಸರ್, ಅದು ಏನ್ ನಡೀತಾ ಇದೆ ಅಲ್ಲ ಸರ್, ಅದು ಇನ್ನೊಂದು ರಿಲೇಟಿವ್ ರೀ, ಅದಕ್ಕೆ ಇದಕ್ಕೆ ಏನ್ ಸಂಬಂಧ ಇಲ್ಲ.
ಓಕೆ.
ಅದನ್ನ ಬೇರೆ ಸರ್, ಇದನ್ನ ಬೇರೆ, ಇದು ಬೇರೆ.
ಇದು ಬೇರೆ.
ಇದು ಇವರು ಮಂದಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಅವ್ರು ಮಾಡ್ತಿರೋದು. ಅದನ್ನ ತಗೊಂಡು ಇದನ್ನ ಕೂಡ್ಸಿದ್ರೆ ಅದು
ಸಮಂಜಸ ಆಗೋದಿಲ್ಲ ಅಂತ ಹೇಳ್ತೀರಿ.
ಹಾ, ಬರಾಬರ್ ಸರ್. ಮತ್ತೇನಿಲ್ಲ ಸರ್.
ಒಟ್ಟಿನಲ್ಲಿ ಹೆಲ್ಪ್ ಆಗಿದೆ ಅನ್ನೋದು.
ಬಡವರಿಗೆ ಹೆಲ್ಪ್ ಆಗಿದೆ ಸರ್, ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ.
ಧರ್ಮಸ್ಥಳದ ಬಗ್ಗೆ ಎಷ್ಟೇ ಅಪಪ್ರಚಾರ ಅಥವಾ ಅದರ ಮೇಲೆ ಅನೇಕ ರೀತಿಯಾದಂತಹ ಷಡ್ಯಂತ್ರಗಳು ನಿರ್ಮಾಣವಾದರೂ ಸಹಿತ ಕೊನೆಗೆ ಧರ್ಮಸ್ಥಳ ಒಂದು ಧರ್ಮಸ್ಥಳವೇ ಅನ್ನುವಂತಹ ರೀತಿಯಲ್ಲಿ ಈಗ ಬಿಂಬಿತವಾಗ್ತಾ ಇದೆ. ಧರ್ಮಸ್ಥಳದ ಹೆಸರು ಕೇವಲ ಧರ್ಮಸ್ಥಳದಲ್ಲಿ ಅಷ್ಟೇ ಅಲ್ಲ, ರಾಜ್ಯದ ವಿವಿಧೆಡೆ ಪಸರಿಸ್ತದೆ. ಅನೇಕ ಕಾರ್ಯಗಳನ್ನ ಮಾಡುವ ಮುಖೇನ ಜನರ ಪ್ರೀತಿಗೆ ಪಾತ್ರವಾಗ್ತಾ ಇದೆ. ಅನೇಕ ಕ್ಷೇತ್ರಗಳಲ್ಲಿ ಧರ್ಮಸ್ಥಳದ ವಿವಿಧೋದ್ದೇಶ ಅಥವಾ ಗ್ರಾಮಾಭಿವೃದ್ಧಿ ಸಂಘ ಏನಿದೆ ಅದು ತನ್ನದೇ ಆಗಿರ್ತಕ್ಕಂತಹ ಛಾಪನ್ನ ಅಥವಾ ಈ ಕರ್ನಾಟಕದ ಜನರ ಮನಸ್ಸಲ್ಲಿ ಒಂದು ಹೆಜ್ಜೆಯ ಗುರುತನ್ನ ಗುರುತಿಸಿಕೊಂಡಿದೆ. ಮತ್ತೊಂದು ರೋಚಕ ಮತ್ತು ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.